ಶೈಕ್ಷಣಿಕ ಮತ್ತು ಆರ್ಥಿಕ ಗಣತಿ ಈಗ ಜಾತಿ ಗಣತಿ ಅಂತೇಳಿ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು, ಅದಕ್ಕೆ ಕಾರಣ ಸರ್ಕಾರವೇ ಅನ್ನುವಂಥದ್ದು. ನಮ್ಮ ಜೊತೆ ಹಿರಿಯ ಬಿಜೆಪಿ ನಾಯಕ ಮತ್ತು ಶಾಸಕ Sunil Kumar ಇದ್ದಾರೆ. ಸರ್, ಆರಂಭದ ದಿನದಲ್ಲಿ ಈ ಒಂದು ಜನಗಣತಿ ಅನ್ನುವ ಅಥವಾ ಜಾತಿ ಗಣತಿ ಆರಂಭವಾದ ಸಂದರ್ಭದಿಂದಲೇ ಹೋರಾಟಗಳು ಶುರುವಾಗಿದೆ. ಆ ಒಂದು ಪಟ್ಟಿ 47ರ ಪಟ್ಟಿ ಬಂದ ಮೇಲೆ ಎಲ್ಲ ಹಿಂದೂ ಉಪಜಾತಿಗಳ ಜೊತೆ ಕ್ರಿಶ್ಚಿಯನ್ ಮತ್ತಷ್ಟು ತೀವ್ರಗೊಂಡಿದೆ ಅನ್ನುವಂಥದ್ದು ಬಿಜೆಪಿಯ ನಿಲುವು ಏನು, ಏನು ಹೇಳಲಿಕ್ಕೆ ಬಯಸ್ತೀರಿ ಅಂತ?
ಅಲ್ಲ, ಒಂದು ಹೊಸ ಜಾತಿಗಳನ್ನು ಈ ಸರ್ಕಾರ ಸೃಷ್ಟಿ ಮಾಡಿ ಹಿಂದೂ ಉಪಜಾತಿಗಳಲ್ಲಿ 47 ಜಾತಿಗಳನ್ನು ಕ್ರಿಶ್ಚಿಯನ್ ನಾಮಕರಣವನ್ನು ಮಾಡಿದ್ದಾರೆ. ಇದಕ್ಕೆ ಮೊದಲನೇ ದಿನದಿಂದ ನಾವು ತೀವ್ರವಾದಂಥ ವಿರೋಧವನ್ನು ಆಯೋಗಕ್ಕೂ ಕೊಟ್ಟಿದ್ದೇವೆ, ಸರ್ಕಾರಕ್ಕೂ ಕೂಡ ಕೊಟ್ಟಿದ್ದೇವೆ. ಸರ್ಕಾರ, ಮುಖ್ಯಮಂತ್ರಿಗಳು ಪಾದ್ರಿಗಳ ಕೈಗೊಂಬೆಯಂತೆ ಕೆಲಸವನ್ನು ಮಾಡಬಾರ್ದು. ನಾನು ಹಿಂದೆನೂ ಹೇಳಿದ್ದೆ, ಕರ್ನಾಟಕದ ಪೋಪ್ ಆಗ್ಲಿಕ್ಕೆ ಅವರು ಹೊರಟಿದ್ದಾರೆ. ಇವತ್ತು ಸಂವಿಧಾನದ ಮೂಲ ಆಶಯಗಳನ್ನು ಅರ್ಥ ಮಾಡಿಕೊಳ್ಳದೆ ಜಾತಿಗಳ ಹೊಸ ಪಟ್ಟಿಯನ್ನು ಸೇರಿಸಲಿಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಅದಕ್ಕೆ ಅದರದೇ ಆದಂಥ ನಿಯಮಾವಳಿಗಳಿದೆ. ಅದನ್ನು ಅರ್ಥ ಮಾಡಿಕೊಳ್ಳದಲೆ ಫಾದರ್ ಸಿದ್ದರಾಮಯ್ಯ ಇವತ್ತು ಕ್ರಿಶ್ಚಿಯನ್ ಉಪಜಾತಿಗಳನ್ನು ಸೃಷ್ಟಿ ಮಾಡಿ ಸಮೀಕ್ಷೆಯ ನೆಪದಲ್ಲಿ ಕರ್ನಾಟಕದ ಸಮುದಾಯಗಳನ್ನು ಒಡೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದಕ್ಕೆ ಬಹಳ ಪ್ರಬಲವಾಗಿ ವಿರೋಧ ವ್ಯಕ್ತ ಮಾಡಿದ್ದಾವೆ. ನಾಳೆಯಿಂದ ಸಮೀಕ್ಷೆ ಆರಂಭ ಆಗೋದಕ್ಕಿಂತ ಮುಂಚೆ ಈ 47 ಉಪಜಾತಿಗಳಿಗೆ ಕ್ರಿಶ್ಚಿಯನ್ ಅಂತೇಳಿ ನಾಮಕರಣ ಮಾಡಿದ್ದಾರೆ. ಇದನ್ನು ಕೈ ಬಿಡಲಿಲ್ಲ ಅಂತಾದರೆ ಸಮೀಕ್ಷೆ ಸುಲಲಿತವಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಹೋರಾಟವನ್ನು ಮಾಡ್ತೇವೆ.
ಈಗ ಹೋರಾಟ ಅಂದ್ರೆ ಏನೀಗ ನಾಳೆಯಿಂದಲೇ ಮನೆ ಮನೆಗೆ ಬರ್ತಾರೆ, 15 ದಿವಸದಲ್ಲಿ ಮುಗಿಸಬೇಕಾದ ಟಾರ್ಗೆಟ್ ಇದೆ. ಬಿಜೆಪಿ ಏನು ಕರೆ ಕೊಡ್ತದೆ?
ನೋಡಿ, ನಾವು ಈಗಾಗಲೇ ಇದೊಂದು ತರಾತುರಿಯಾದಂಥ ನಿರ್ಧಾರ ಅನ್ನೋದನ್ನು ಹೇಳಿದ್ದೀವಿ.
ಮಠಾಧೀಶರು
ಎಲ್ಲೂ ಸಿದ್ಧತೆಯನ್ನು ಮಾಡಿಕೊಂಡಿಲ್ಲ, ತರಾತುರಿಯಾದಂಥ ವ್ಯವಸ್ಥೆ. ಕಾಂತರಾಜು ವರದಿ ಆಯೋಗದ ವರದಿಯನ್ನು ಸರ್ಕಾರ ಹೇಗೆ ಕೈ ಬಿಟ್ಟಿದೆಯೋ ಈ ವರದಿಯು ಕೂಡ ಅಸ್ಪಷ್ಟವಾಗಿದೆ ಎನ್ನುವಂಥದ್ದು ಕೊನೆಗೆ ತೀರ್ಮಾನ ಆಗಿ ಇದನ್ನು ಕೂಡ ಕೈ ಬಿಡ್ತಾರೆ. ಯಾಕೆಂದರೆ 15 ದಿನದಲ್ಲಿ ವರದಿಯನ್ನು ತಯಾರಿ ಮಾಡ್ಲಿಕ್ಕೆ ಆಗಲ್ಲ, ಸಮೀಕ್ಷೆಯನ್ನು ಮಾಡ್ಲಿಕ್ಕೆ ಆಗಲ್ಲ, ಮತ್ತು ಸಿದ್ಧತೆಯನ್ನೇ ಮಾಡ್ಕೊಂಡಿಲ್ಲ ಸರ್ಕಾರ. ಯಾವ ಸಿದ್ಧತೆಯನ್ನು ಕೂಡ ಸರ್ಕಾರ ಸರಿ ಮಾಡಲಿಲ್ಲ. ಸ್ಟಿಕ್ಕರ್ ಅಂಟಿಸಿದ ಕೂಡಲೇ ಸಿದ್ಧತೆ ಆಗಲಿಕ್ಕೆ ಸಾಧ್ಯ ಇಲ್ಲ, ತರಬೇತಿಯನ್ನು ಸರಿಯಾಗಿ ಕೊಟ್ಟಿಲ್ಲ. ಹಾಗಾಗಿ ಒಂದು ತರಾತುರಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇಡೀ ರಾಜ್ಯದಲ್ಲಿ BJP ಈಗಾಗಲೇ ಸಾಧು ಸಂತರ ನಡುವೆ ವಿನಂತಿಯನ್ನು ಮಾಡಿದೆ. ನಮ್ಮ ನಮ್ಮ ಸಮುದಾಯದವರು ಯಾರು ನಮ್ಮ ನಮ್ಮ ಸಮುದಾಯದ ಸಾಧು ಸಂತರಿದ್ದಾರೆ, ಇದರಲ್ಲಿ ಎಲ್ಲಿ ಕ್ರಿಶ್ಚಿಯನ್ ಅಂತೇಳಿ ಅವರು ಉಲ್ಲೇಖ ಮಾಡಿದರೆ ಇದಕ್ಕೆ ಎಲ್ಲರೂ ಕೂಡ ವಿರೋಧವನ್ನು ವ್ಯಕ್ತ ಮಾಡಬೇಕು ಅಂತ ಹೇಳಿದೆ. ಭಾಳ ದುರಂತ ಏನು ಅಂತ ಕೇಳಿದರೆ, ಎಲ್ಲ ಸಮುದಾಯದವರು ಬರವಣಿಗೆಯ ಮುಖಾಂತರ ಆಯೋಗಕ್ಕೆ ಈಗಾಗಲೇ ವಿರೋಧವನ್ನು ವ್ಯಕ್ತ ಮಾಡಿದ್ದಾರೆ. ನಮ್ಮ ಸಮುದಾಯದಲ್ಲಿ ಒಕ್ಕಲಿಗ ಕ್ರಿಶ್ಚಿಯನ್ ಅಂತಂದ್ರೆ ಆದರೆ ಕ್ರಿಶ್ಚಿಯನ್ ಅಂತ ಇಲ್ವೇ ಇಲ್ಲ ಒಕ್ಕಲಿಗರಲ್ಲಿ, ನಾವು ವಿರೋಧವಂತ ಕೊಟ್ಟಿದ್ದಾರೆ. ಬಿಲ್ಲವ ಸಮುದಾಯ, ಈಡಿಗ ಸಮುದಾಯ ಎಲ್ಲರೂ ಕೂಡ, ಬ್ರಾಹ್ಮಣ ಸಮುದಾಯ ಎಲ್ಲರೂ ಕೂಡ ವಿರೋಧವನ್ನು ಬರವಣಿಗೆಯ ಮುಖಾಂತರ ಕೊಟ್ಟಿದ್ದಾವೆ. ಆದರೆ ಸರ್ಕಾರ ಸಮಾಜವನ್ನೇ ಒಡಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ರಿಂದ ಫಾದರ್ ಸಿದ್ದರಾಮಯ್ಯ ಇನ್ನೂ ಇದರ ಬಗ್ಗೆ ಮನಸ್ಸನ್ನು ಮಾಡಲಿಲ್ಲ.
ಯಾಕೆ ಇಷ್ಟು ತರಾತುರಿ ಅಂತ?
ತರಾತುರಿ ಏನು ಅಂತ ಕೇಳಿದರೆ, ನವೆಂಬರ್ನಲ್ಲಿ ಅವರ ಅಧಿಕಾರವನ್ನು ಬಿಟ್ಕೊಡ್ಬೇಕಾಗಿದೆ. ಕಾಂಗ್ರೆಸ್ಸಿನ ಆಂತರಿಕ ವಲಯಗಳಲ್ಲಿ ಚರ್ಚೆ. ಈ ಅಧಿಕಾರವನ್ನು ಬಿಟ್ಕೊಡ್ಲಿಕ್ಕೆ ಸಾಧ್ಯ ಆಗದೆ ಜಾತಿ ಗಣತಿಯನ್ನು, ಆರ್ಥಿಕ ಸಮೀಕ್ಷೆಯನ್ನು ಮುಂದಕ್ಕಾಕಿ ತಮ್ಮ ಅಧಿಕಾರವನ್ನು ವಿಸ್ತರಿಸುವಂಥ ಒಂದು ಹುನ್ನಾರ ಇದರ ಹಿಂದೆ ಅಡಗಿದೆ. ಆ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಇದಕ್ಕೆ ಮುಂದಾಗಿದ್ದಾರೆ.
ಈಗ ಬಿಜೆಪಿದು ವಿರೋಧ ಇದ್ದೇ ಇದೆ, ಆದರೆ ಸಂಪುಟದ ಒಳಗೆ ಕೂಡ ವಿರೋಧ ವ್ಯಕ್ತವಾಯಿತು ಅಂತ ಅಂದ್ರೆ ಅವರನ್ನು ಈಗ ಏಕಾಂಗಿ ಆದ್ರ ಸಿದ್ದರಾಮಯ್ಯ ಈ ವಿಚಾರದಲ್ಲಿ?
ಮೊನ್ನೆಯ ಸಚಿವ ಸಂಪುಟದ ಸಭೆಯಲ್ಲಿ ಸಿದ್ದರಾಮಯ್ಯ ಏಕಾಂಗಿ ಆಗಿದ್ದಾರೆ.
ಅವರು ಸಮಾಜವನ್ನು ಒಡೆಯುವಂಥ ವೇಗದಲ್ಲಿ ಸಂಪುಟವನ್ನು ಒಡೆದಿದ್ದಾರೆ. ಸಂಪುಟದಲ್ಲೇ ಒಳಪಂಗಡಗಳು ಜಾಸ್ತಿ ಆಗಿದೆ. ಪರಮೇಶ್ವರ್ ಅವರೊಂದು ಒಳಪಂಗಡ, ಸತೀಶ್ ಜಾರಕಿಹೊಳಿದೊಂದು ಒಳಪಂಗಡ, ಸಿದ್ದರಾಮಯ್ಯನೊಂದು ಸಣ್ಣ ಪಂಗಡ, ಈ ರೀತಿ ಒಳಪಂಗಡಗಳಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಚಿವ ಸಂಪುಟ ಒಡೆದೋಗಿದೆ. ಸಮಾಜವನ್ನು ಯಾರು ಹೊಡಿತಾರೋ ಅವರಿಗೆ ಈ ಸಮಾಜದಲ್ಲಿ ರಕ್ಷಣೆ ಸಿಗೋದಿಲ್ಲ. ಅಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರಿಗೆ ಬಂದಿದೆ. ಅವರು ಅದನ್ನು ಸರಿ ಮಾಡಿಕೊಳ್ಳಿಕ್ಕೆ ಅಥವಾ ಗೊಂದಲವನ್ನು ನಿರ್ಮಾಣ ಮಾಡಲಿಕ್ಕೋಸ್ಕರ ಈ ಸಮೀಕ್ಷೆಯನ್ನು ಮುಂದಕ್ಕಿಟ್ಟಿದ್ದಾರೆ ಅಷ್ಟೇ.
ಸರ್, ಲಿಂಗಾಯತ ಅನ್ನೋ ವಿಚಾರದಲ್ಲಿ ಹಿಂದೂಗಳನ್ನ ಕೈ ಬಿಡಬೇಕು, ನಾವು ಧರ್ಮದ ಹೆಸರಿನಲ್ಲಿ ಲಿಂಗಾಯತ ಬರಬೇಕು ಅಂತ ಸ್ವಾಮೀಜಿಗಳು Udupi ಯಲ್ಲೇ ಘೋಷಣೆ ಮಾಡಿದ್ದಾರೆ.
ನೋಡಿ, ನಾವಂತೂ ಸ್ಪಷ್ಟ ಇದ್ದೇವೆ. BJP ಈಗಾಗಲೇ ಅಧಿಕೃತವಾಗಿ ತನ್ನ ನಿರ್ಣಯವನ್ನು ಅಧ್ಯಕ್ಷರಿಗಾಗಲೇ ಪ್ರಕಟ ಮಾಡಿದ್ದಾರೆ. ಈ ಸಮೀಕ್ಷೆಯಲ್ಲಿ ಕರ್ನಾಟಕದ ಎಲ್ಲ ಜನ ಪಾಲ್ಗೊಳ್ಳಬೇಕು, ಇದು ಮೊದಲನೇ ನಿರ್ಣಯ ನಮ್ಮದು. ಯಾರೂ ಕೂಡ ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬಾರದು ಅಂತ ಹೇಳಬಾರ್ದು, ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಎರಡನೇದು, ಧರ್ಮದ ಕಾಲಂ ಅಂತ ಬಂದಾಗ ಎಲ್ಲರೂ ಕೂಡ ಹಿಂದೂ ಅಂತಲೇ ಬರೆಸಬೇಕು ಅನ್ನುವಂಥ ವಿನಂತಿಯನ್ನು ನಿರ್ಣಯದ ರೂಪದಲ್ಲಿ BJP ಮಾಡಿ ಕರ್ನಾಟಕದ ಜನರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಿ, ಜಾತಿ ಉಪಜಾತಿಗಳ ಕಾಲಂನಲ್ಲಿ ನಿಮ್ಮ ಅನುಸರಿಸುವಂಥ ಜಾತಿಗಳನ್ನು ಬರೆಸಿ ಅನ್ನೋದನ್ನು ಹೇಳಿದ್ದೇವೆ. ಇದ್ರ ಮುಖಾಂತರ ಕರ್ನಾಟಕದಲ್ಲಿ ಹಿಂದೂ ಸಮಾಜ ಒಂದಾಗಿದೆ ಎನ್ನುವಂಥದ್ದನ್ನು ನಾವು ತೋರಿಸಲೇಬೇಕಾಗಿದೆ.
ಈಗ ನೀನು ಮುತ್ತಿಗೆದೇನೋ ಮಾತನಾಡಿದ್ರಿ, BJP ಯಾವಾಗ ಅಂದ್ರೆ
ನಾಳೆಯಿಂದ ಆರಂಭವಾಗುವಂಥ ಸಮೀಕ್ಷೆಯಲ್ಲಿ ಅವರು ಈ 47 ಉಪಪಂಗಡಗಳಲ್ಲಿ ಕ್ರಿಶ್ಚಿಯನ್ ಅನ್ನೋದನ್ನು ಕೈ ಬಿಡಲಿಲ್ಲ ಅಂತಾದರೆ ಹೋರಾಟ ಮಾಡಬೇಕಾಗಿರುವಂಥದ್ದು ಈ ಸಮಾಜಕ್ಕೆ ಅನಿವಾರ್ಯ ಇದೆ. ಹಾಗಾಗಿ ಆಯೋಗಕ್ಕೆ ಕಚೇರಿಗೆ ಮುತ್ತಿಗೆ ಹಾಕಬೇಕಾ, ತಾಲೂಕು ಕಚೇರಿಗಳಿಗೆ ಮುತ್ತಿಗೆ ಹಾಕಬೇಕಾ, ಅಥವಾ ಸಮೀಕ್ಷೆ ಬರೋರನ್ನ ಮುತ್ತಿಗೆ ಹಾಕಬೇಕು ಅನ್ನೋದು ತೀರ್ಮಾನ ನಂತರ ಮಾಡಬೇಕು. ಹಾಗಾಗಿ ಇವತ್ತು ಸಂಜೆ ಒಳಗೆ ಆ ಪಟ್ಟಿಯನ್ನು ಕೈ ಬಿಟ್ಟಿದ್ದೀವಿ ಅಂತೇಳಿ ಸರ್ಕಾರ ಅಧಿಕೃತವಾಗಿ ಪ್ರಕಟಣೆ ಹೊರಡಿಸ್ಬೇಕು.
ಸ್ವಾಮೀಜಿಯೊಬ್ಬರು ಮಿಷನರಿಗಳ ಮೇಲೆ ಆರೋಪ ಮಾಡಿದ್ದಾರೆ, ಫಂಡಿಂಗ್ ಆಗಿರ್ಬೋದು.
ಇದನ್ನು ಹಾಗಾಗಿ ಈಗಾಗಲೇ ಹೇಳಿದ್ದೇವೆ. ಈ ಹುನ್ನಾರದಲ್ಲಿ ಕ್ರೈಸ್ತ ಮಿಷನರಿಗಳ ಪಾತ್ರ ದೊಡ್ಡದಿದೆ. ಸರ್ಕಾರ ಕ್ರೈಸ್ತ ಮಿಷನರಿಗಳ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆಯೇ ಅನ್ನುವಷ್ಟರ ಮಟ್ಟಿಗೆ ಅನುಮಾನ ಬಂದಿದೆ.
ಇದು ಶಾಸಕ ಬಿಜೆಪಿಯ ಹಿರಿಯ ನಾಯಕ Sunil Kumar ಅವರ ಮಾತು. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.